ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ.
ಇಂದು ಬಾಗಲಕೋಟೆಯ ನಗರಸಭೆಯ ಮುಂದೆ ನಡೆಯುತ್ತಿರುವ ಪೌರ ನೌಕರರ ಮುಷ್ಕರಕ್ಕೆ ಬೆಂಬಲ ಸೂಚಿಸಿದ ಕರ್ನಾಟಕ ಸ್ವಾಭಿಮಾನಿ ಪಡೆ ಸಂಘಟನೆ ರಾಜ್ಯ ಪೌರ ನೌಕರರ ಸಂಘದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಅನಿರ್ದಿಷ್ಟ ಕಾಲ ಮುಷ್ಕರ ಕೈಗೊಂಡಿದ್ದರು. ಕರ್ನಾಟಕ ರಾಜ್ಯ ಸರ್ಕಾರ ಕೂಡಲೇ ಪೌರ ನೌಕರರ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಕಾರ್ಯಕರ್ತರಾದ ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ಶ್ರೀ ವೇದಮೂರ್ತಿ ಪರಮಾನಂದಯ್ಯ ಹಿರೇಮಠ್, ಕಾರ್ಮಿಕ ಘಟಕದ ರಾಜ್ಯ ಉಪಾಧ್ಯಕ್ಷರಾದ ರಾಘವೇಂದ್ರ ರಾಥೋಡ್, ಯುವ ಘಟಕದ ಜಿಲ್ಲಾ ಉಪಾಧ್ಯಕ್ಷರಾದ ಪುಂಡಲಿಕ್ ಪೂಜಾರಿ, ಅರ್ಜುನ್ ಸಿಂಗ್, ಬಡಿಗೇರ್ ರಾಜಪ್ಪ ಕಾಳೆ, ಮಲ್ಲು ದೊಡ್ಮಮಣಿ, ಲಚ್ಚಪ್ಪ ಕಾಳೆ, ಆದಿತ್ಯ ಹೌವಜ್ಜಿ ಹಾಗೂ ಇನ್ನೂ ಅನೇಕ ಕರ್ನಾಟಕ ಸ್ವಾಭಿಮಾನಿ ಪಡೆ ಸಂಘಟನೆಯ ಕಾರ್ಯಕರ್ತರು ಭಾಗಿಯಾಗಿದ್ದರು. ರಮೇಶ್ ಭಜಂತ್ರಿ, ಉದಯ ಕರುನಾತಿ ಸುದ್ದಿವಾಹಿನಿ, ಬಾಗಲಕೋಟೆ.
ಈ ಕಾರ್ಮಿಕರ ಬೇಡಿಕೆಯನ್ನು ಈಡೇರಿಸದೆ ಹೋದರೆ ಮುಂದಿನ ದಿನಮಾನದಲ್ಲಿ, ಈಗಾಗಲೇ ರಾಜ್ಯದಾದ್ಯಂತ ನಡೆದಿದೆ, ಉಗ್ರ ಸ್ವರೂಪದ ಮುಖಾಂತರ ನಾವು ಹೋರಾಟವನ್ನು ರಾಜ್ಯದಂತ ಎಲ್ಲ ಸಂಘಟನೆಗಳು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇವೆ. ಮಾಡಲೇಬೇಕು. ಮಾಡದೆ ಹೋದಲ್ಲಿ ರಾಜ್ಯದಾದ್ಯಂತ ಪ್ರತಿ ಸಂಘಟನೆ ಎಲ್ಲ ಒಕ್ಕೂಟಗಳನ್ನು ಸೇರಿಕೊಂಡು ಸರ್ಕಾರಕ್ಕೆ ಮುಂದಿನ ದಿನಮಾನದಲ್ಲಿ ಉಗ್ರವಾದಂತಹ ಹೋರಾಟವನ್ನ ಮಾಡುತ್ತೇವೆ. ಹಾಗಾಗಿ ಸರ್ಕಾರ ಶೀಘ್ರದಲ್ಲಿ ಇಲ್ಲಿ ಗಮನಹರಿಸಿ ಇವರ ಬೇಡಿಕೆಗಳನ್ನು ಈಡೇರಿಸಬೇಕೆನ್ನುವ ಮುಖಾಂತರ ಮನವಿಯನ್ನು ಸಲ್ಲಿಸುತ್ತಿದ್ದೇವೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ. ಪೌರ ಕಾರ್ಮಿಕರ ಸಂಘಕ್ಕೆ, ಪೌರ ಕಾರ್ಮಿಕರ ಸಂಘಕ್ಕೆ ಧನ್ಯವಾದಗಳು. ಒಂದು ಸರ್ಕಾರಕ್ಕೆ ಸಹಕಾರ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಪ್ರಸಾದ ಮಾಡಬಹುದೇನು, ಪಾಪ ತುಂಬಾ ಹೊತ್ತಾಗಿದೆ.
ಕರ್ನಾಟಕ ಸ್ವಾಭಿಮಾನಿ ಪಡೆ, ನೀವು ತಾವು ಬಂದು ಪೌರ ಕಾರ್ಮಿಕರಿಗೆ ಬೆಂಬಲ ಕೊಟ್ಟಿದ್ದಕ್ಕೆ, ಸ್ಕೋಪ್ ಕೊಟ್ಟಿದ್ದಕ್ಕೆ ಹಾಗೂ ಮುಂದಿನ ಬರಂಥ ದಿನಗಳಲ್ಲಿ ನಾವು ನಿಮ್ಮ ಬೆನ್ನೆಲುಬಾಗಿ ನಿಂದಿರ್ತೀನಿ ಅಂತ ಹೇಳಿದ್ದಕ್ಕೆ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಕಾರ್ಯಕರ್ತರು ತಮಗೆ ಈ ಬೆಂಬಲ ಕೊಟ್ಟಿದ್ದಕ್ಕೆ ಧನ್ಯವಾದಗಳಂತ ಹೇಳ್ತೀನಿ.